ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಯಾವಾಗಲೂ ಒಂದು ಮಾತನ್ನ ಹೇಳ್ತಿರ್ತೀವಿ, ಈ ವ್ಯವಸ್ಥೆಯಲ್ಲಿ ಯಾರೇ ಮಾರಾಟ ಆದರೂ ಕೂಡ, ಯಾರೇ ಭ್ರಷ್ಟಾಚಾರಿಗಳಾದರೂ ಕೂಡ, ಲಂಚಬಾಕರಾದರೂ ಕೂಡ ನ್ಯಾಯಾಧೀಶರು ಅಂದ್ರೆ ಜಡ್ಜ್ಗಳು ತಮ್ಮನ್ನ ತಾವು ಮಾರಾಟ ಮಾಡ್ಕೊಳ್ಬಾರ್ದು ಅಂತ ಹೇಳಿ. ಯಾಕಂದ್ರೆ ಅವರೇ ಮಾರಾಟ ಆಗಿಬಿಟ್ರೆ ಇಡೀ ವ್ಯವಸ್ಥೆಯೇ ಬುಡಮೇಲಾಗಿಬಿಡುತ್ತೆ, ಅಥವಾ ಈ ವ್ಯವಸ್ಥೆಯ ಬಗ್ಗೆ ಜನ ಸಂಪೂರ್ಣವಾಗಿ ನಂಬಿಕೆಯನ್ನ ಕಳ್ಕೊಳ್ಳುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಇತ್ತೀಚಿನ ಒಂದು ಕೇಸನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರೆ, ಡೆಲ್ಲಿ ಹೈಕೋರ್ಟ್ನ ಜಡ್ಜ್ ಆಗಿರುವಂತಹ ಯಶವಂತ್ ವರ್ಮಾ ಪ್ರಕರಣ ವಿಪರೀತ ಪ್ರಸಿದ್ಧತೆಯನ್ನ ಪಡೆದಂತಹ ಪ್ರಕರಣ ಅದು. ಅವರ ಮನೆಗೆ ಇದ್ದಕ್ಕಿದ್ದ ಹಾಗೆ ಬೆಂಕಿ ಬೀಳುತ್ತೆ, ಯಾರು ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ. ಆಗ ಜಡ್ಜ್ ಹೋಳಿ ಹಬ್ಬದ ಪ್ರಯುಕ್ತವಾಗಿ ಎಲ್ಲೋ ಹೊರಗಡೆ ಹೋಗಿರ್ತಾರೆ. ಆಗ ಫೈರ್ ಇಂಜಿನ್ ಅವ್ರನ್ನ ಕರೆಸಲಾಗುತ್ತೆ. ಅವ್ರು ಬರ್ತಾ ಇದ್ದ ಹಾಗೆ ಬೆಂಕಿಯನ್ನ ಆರಿಸುವಂತ ಪ್ರಯತ್ನವನ್ನ ಪಡ್ತಾರೆ. ಆಗ ನೋಡುವಾಗ ಜಡ್ಜ್ ಮನೆಯ ಒಂದು ಕೋಣೆಯಲ್ಲಿ ಕಂತೆ ಕಂತೆ ಹಣ ಪತ್ತೆಯಾಗತ್ತೆ. ಸಹಜವಾಗಿ ಅಗ್ನಿಶಾಮಕ ದಳದವರು ಶಾಕ್ಗೆ ಒಳಗಾಗ್ತಾರೆ. ಜಡ್ಜ್ ಮನೆಯಲ್ಲಿ ಎಷ್ಟೊಂದು ಕ್ಯಾಶ್ ಇರೋದಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ ಅವರು ಪೊಲೀಸರ ಗಮನಕ್ಕೆ ತರ್ತಾರೆ. ಪೊಲೀಸರು ಎಂಟ್ರಿ ಆಗ್ತಾರೆ. ಅದಾದ ಬಳಿಕ ತನಿಖೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಆ ಜಡ್ಜನ್ನ ಡೆಲ್ಲಿ ಹೈಕೋರ್ಟ್ ಇಂದ ಅಲಹಾಬಾದ್ ಕೋರ್ಟ್ಗೆ ವರ್ಗಾವಣೆ ಮಾಡಲಾಗುತ್ತೆ. ವರ್ಗಾವಣೆ ಮಾಡಿದ ಸಂದರ್ಭದಲ್ಲೂ ಕೂಡ ಅಲ್ಲಿ ಸಾಕಷ್ಟು ಆಕ್ಷೇಪ ವ್ಯಕ್ತವಾಗುತ್ತೆ, ಇಂಥ ಭ್ರಷ್ಟ ಜಡ್ಜ್ ನಮ್ಮ ಕೋರ್ಟ್ಗೆ ಬೇಡ ಎನ್ನುವಂತ ರೀತಿಯಲ್ಲಿ. ಆದ್ರೆ ಆಗ ಶಿಕ್ಷೆ ಎನ್ನುವ ರೀತಿಯಲ್ಲಿ ಅವ್ರನ್ನ ವರ್ಗಾವಣೆ ಮಾಡಲಾಗುತ್ತೆ. ಅದಾದ ಬಳಿಕ ಒಂದು ಸಮಿತಿಯನ್ನ ರಚನೆ ಮಾಡಲಾಗುತ್ತೆ. ಹೌದು, ಜಡ್ಜ್ ಲಂಚ ತೆಗೆದುಕೊಂಡಿದ್ದು ಕನ್ಫರ್ಮ್ ಅಂತೇಳಿ ಒಂದು ಹಂತಕ್ಕೆ ಸಾಬೀತಾಗುತ್ತೆ. ಅದಕ್ಕೆ ಬೇಕಾದಂತ ಸಾಕ್ಷಿ ಎಲ್ಲವೂ ಕೂಡ ಸಿಗುತ್ತೆ. ಅದಾದ ಬಳಿಕ ಇಂಪೀಚ್ಮೆಂಟ್ ಪ್ರಕ್ರಿಯೆಯೂ ಕೂಡ ಆರಂಭ ಆಗುತ್ತೆ. ಪ್ರಕರಣ ನಡೆದು ಬಹಳ ಟೈಮ್ ಆದರೂ ಕೂಡ ಜಡ್ಜ್ ವಿರುದ್ಧ ಈಗಲೂ ಕೂಡ ಕಾನೂನು ಕ್ರಮದ ಆ ಪ್ರಕ್ರಿಯೆ ನಡೀತಾ ಇದೆ ಹೊರತಾಗಿ ಕಾನೂನು ಕ್ರಮವನ್ನ ಈ ಕ್ಷಣಕ್ಕೂ ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಇದು ನಮ್ಮ ವ್ಯವಸ್ಥೆ, ಏನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಬಿಡಿ. ಯಶವಂತ್ ವರ್ಮಾ ಪ್ರಕರಣದ ಬಳಿಕ ಸಹಜವಾಗಿಯೇ ಆಕ್ರೋಶ ಜಾಸ್ತಿ ಆಗಿಬಿಟ್ಟಿತ್ತು. ಜಡ್ಜ್ಗಳೇ ಹೀಗಾಗ್ಬಿಟ್ರೆ ಹೇಗೆ? ಅವ್ರು ಇಲ್ಲಿಯವರೆಗೆ ತೀರ್ಪು ಕೊಟ್ಟಂತ ಅಂದ್ರೆ ಬೇರೆ ಬೇರೆ ಪ್ರಕರಣಗಳಿದ್ವಲ್ಲ, ಅವುಗಳ ಬಗ್ಗೆ ಅನುಮಾನ ಶುರುವಾಗಿತ್ತು ಅಂತ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ಅದು ಹಳೆಯ ಪ್ರಕರಣ, ನೀವೆಲ್ಲರೂ ಕೂಡ ಕೇಳ್ಪಟ್ಟಿದ್ರಿ. ಇದೀಗ ಅಂಥದ್ದೇ ಮತ್ತೊಂದು ಪ್ರಕರಣ ವಿಪರೀತ ಸದ್ದು ಮಾಡ್ತಾ ಇದೆ ಇಡೀ ದೇಶಾದ್ಯಂತ. ಇಲ್ಲಿ ಜಡ್ಜ್ ಒಬ್ಬರು ಬರೋಬ್ಬರಿ 25 ಲಕ್ಷಕ್ಕೆ ಅಂದ್ರೆ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು. ಅದಾದ ಬಳಿಕ 15 ಲಕ್ಷಕ್ಕೆ ಅವರು ಮಾತುಕತೆಯನ್ನು ನಡೆಸಿದ್ರು. ತಮ್ಮ ಕ್ಲರ್ಕ್ ಮೂಲಕವಾಗಿ ಲಂಚ ಪಡೆಯುವಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಕ್ಲರ್ಕ್ ಅನ್ನ ಅರೆಸ್ಟ್ ಮಾಡಿದ್ರೆ ಜಡ್ಜ್ ಇದೀಗ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಜಡ್ಜೆ ಓಡಿ ಹೋಗುವಂತ ಪರಿಸ್ಥಿತಿ ಸೃಷ್ಟಿಯಾಗಿಬಿಟ್ಟಿದೆ. ಹೀಗಾದಾಗ ಜನ ಸಹಜವಾಗಿ ನಮ್ಮ ವ್ಯವಸ್ಥೆ ಬಗ್ಗೆ ನಂಬಿಕೆಯನ್ನ ಕಳ್ಕೊಳ್ಳೋಕೆ ಶುರು ಮಾಡ್ತಾರೆ. ಏನು ಪ್ರಕರಣ ಅನ್ನೋದನ್ನ ಗಮನಿಸ್ತಾ ಹೋಗೋಣ.
ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಇದೀಗ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ಗಯಾ 5 ದಿನಗಳ ಕಾಲ ಆರಾಮಾಗಿ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಡಿಸೆಂಬರ್ 3ನೇ ತಾರೀಕು.
ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಬಂಧುಗಳೇ, ಈ ಘಟನೆ ನಡೆದಿದ್ದು ಮುಂಬೈನ ಮಜಗಾಂವ್ ಎನ್ನುವಂತಹ city civil and additional session ಕೋರ್ಟ್ನಲ್ಲಿ. ಅಲ್ಲಿಯ ಜಡ್ಜ್ ಆಗಿರುವಂತಹ ajazuddin kazi ವಿರುದ್ಧ ಇಂಥದ್ದೊಂದು ಆರೋಪ ಕೇಳಿ ಬಂದಿದೆ. ತುಂಬಾ ಗಂಭೀರವಾದಂತಹ ಆರೋಪ. ಕೇವಲ ಆರೋಪ ಕೇಳಿ ಬಂದಿದ್ದು ಮಾತ್ರ ಅಲ್ಲ, ಅದಕ್ಕೆ ಪೂರಕವಾಗಿ ಸಾಕಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಇದೀಗ ಪತ್ತೆಯಾಗಿದೆ. ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಗಂಡ ಹೆಂಡತಿ ಇಬ್ರು ಇರ್ತಾರೆ, ಬಿಸ್ನೆಸ್ ಮೆನ್ನು ಹಾಗೆ ಬಿಸ್ನೆಸ್ ಮೆನ್ನ ಪತ್ನಿ. ಪತ್ನಿಯ ಹೆಸರಲ್ಲಿ ಒಂದು ಕಮರ್ಷಿಯಲ್ ಲ್ಯಾಂಡ್ ಇರುತ್ತೆ. ಆಗ ಆ ಲ್ಯಾಂಡ್ ಅನ್ನ ಇನ್ಯಾರೋ ಫೇಕ್ ಡಾಕ್ಯುಮೆಂಟ್ ಅನ್ನ ಕ್ರಿಯೇಟ್ ಮಾಡಿ ಕಬ್ಜಾ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಪಡ್ತಿರ್ತಾರೆ. ಅಂದ್ರೆ ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ. ಬೆಂಗಳೂರು ಸೇರಿದಂತೆ ಮಹಾನಗರಗಳಲ್ಲಿ ಇಂಥದ್ದನ್ನ ನಾವು ಪ್ರತಿನಿತ್ಯ ನೋಡ್ತಾನೆ ಇರ್ತೀವಿ. ಆ ರೀತಿಯಾದಂಥ ಪ್ರಯತ್ನ ನಡೆಯುತ್ತೆ. ಹೀಗಾಗಿ ಅದು 2015ರ ಸಂದರ್ಭದಲ್ಲಿ ದೂರು ದಾಖಲಾಗುತ್ತೆ, ಒಂದಷ್ಟು ಡೆವಲಪ್ಮೆಂಟ್ ಎಲ್ಲವೂ ಕೂಡ ಆಗಿ ಅದಾದ ಬಳಿಕ ಆ ಪ್ರಕರಣ ಹೈಕೋರ್ಟ್ ಮೆಟ್ಟಿಲು ಏರುತ್ತೆ. 2015ರ ಸಂದರ್ಭದಲ್ಲಿ ಹೈಕೋರ್ಟ್ ಅದಾದ ಬಳಿಕ ಸ್ಟೇಯನ್ನು ಕೊಡುತ್ತೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅದಾದ ನಂತರವೂ ಕೂಡ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇರುತ್ತೆ. ಅಂತಿಮವಾಗಿ ಹೈಕೋರ್ಟ್ ಏನ್ ಮಾಡುತ್ತೆ, ಆ ಭೂಮಿಯ ಮೌಲ್ಯ 10 ಕೋಟಿಗಿಂತ ಕಡಿಮೆ ಇದ್ದಂತಹ ಕಾರಣಕ್ಕಾಗಿ ಅದನ್ನ ಸೆಷನ್ ಕೋರ್ಟ್ಗೆ ಅಥವಾ ಸಿಟಿ ಸಿವಿಲ್ ಕೋರ್ಟ್ಗೆ ಆ ಪ್ರಕರಣವನ್ನ ವರ್ಗಾವಣೆ ಮಾಡುತ್ತೆ. ವರ್ಗಾವಣೆ ಆದ ಬಳಿಕ ಹೆಚ್ಚು ಕಡಿಮೆ ಒಂದು ವಾರದ ಹಿಂದೆ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಆ ಅರ್ಜಿ ವಿಚಾರಣೆಗೆ ಬಂದಿರುತ್ತೆ. ವಿಚಾರಣೆಗೆ ಬಂದಂತ ಸಂದರ್ಭದಲ್ಲಿ ಯಾರು ಅರ್ಜಿದಾರರು ಇದ್ರು ಅಥವಾ ದೂರುದಾರರು ಯಾರಿದ್ರು ಅವರು ಕೂಡ ವಿಚಾರಣೆಗೆ ಹಾಜರಾಗಿರ್ತಾರೆ. ಮೊದಲ ಹಿಯರಿಂಗ್ ಮುಕ್ತಾಯ ಆಗತ್ತೆ. ಅದಾದ ಬಳಿಕ ದೂರು ಕೊಟ್ಟಂತಹ ವ್ಯಕ್ತಿ ಸೀದಾ ಟಾಯ್ಲೆಟ್ಗೆ ಅಂತ ಹೇಳಿ ಬರ್ತಾರೆ. ಟಾಯ್ಲೆಟ್ಗೆ ಬಂದ ಸಂದರ್ಭದಲ್ಲಿ ಅವರನ್ನ ಕ್ಲರ್ಕ್ ಫಾಲೋ ಮಾಡ್ಕೊಂಡು ಬರ್ತಾರೆ. ಕ್ಲರ್ಕ್ ಮತ್ತೆ ಟೈಪಿಸ್ಟ್, ಈ ಜಡ್ಜ್ ಮುಂದೆ ಕುತ್ಕೊಂಡಿರ್ತಾರಲ್ಲ ಚಂದ್ರಕಾಂತ್ ವಾಸುದೇವ್ ಅಂತ ಹೇಳಿ, ಆ ವ್ಯಕ್ತಿ ದೂರುದಾರನನ್ನ ಫಾಲೋ ಮಾಡ್ಕೊಂಡು ಸೀದಾ ಟಾಯ್ಲೆಟ್ಗೆ ಬರ್ತಾರೆ. ಟಾಯ್ಲೆಟ್ಗೆ ಬರ್ತಾ ಇದ್ದ ಹಾಗೆ ದೂರುದಾರನ ಜೊತೆಗೆ ಮಾತುಕತೆಯನ್ನ ಶುರು ಮಾಡ್ಕೊಳ್ತಾರೆ. ದೂರುದಾರ ಸಹಜವಾಗಿ ಟೆನ್ಷನ್ ಅಲ್ಲಿ ಇರ್ತಾರೆ. ಯಾಕಂದ್ರೆ 2015ರ ಪ್ರಕರಣ ಅವತ್ತು ದೂರು ಕೊಟ್ಟಿದ್ದು, ಈಗ 2025ನೇ ಇಸ್ವಿಯಲ್ಲಿದ್ದೇವೆ, ಇವತ್ತಿಗೂ ಕೂಡ ಕ್ಲಿಯರ್ ಆಗಿಲ್ಲ, ಈಗಲೂ ಕೂಡ ಒದ್ದಾಟವನ್ನ ಅನುಭವಿಸ್ತಾ ಇದ್ದೇವೆ, ನಮ್ಮದೇ ಭೂಮಿ ಇನ್ಯಾರೋ ವಶಕ್ಕೆ ತೆಗೆದುಕೊಂಡಿದ್ದಾರೆ ಫೇಕ್ ಡಾಕ್ಯುಮೆಂಟ್ ಅನ್ನ ಕ್ರಿಯೇಟ್ ಮಾಡಿ, ಆದ್ರೆ ನಮಗೆ ನ್ಯಾಯ ಪಡೆಯೋದಕ್ಕೆ ಸಾಧ್ಯ ಆಗ್ತಿಲ್ವಲ್ಲ ಅಂತೇಳಿ ಅವ್ರು ಸಹಜವಾಗಿ ಟೆನ್ಷನ್ ಅಲ್ಲಿ ಇರ್ತಾರೆ. ಆಗ ಕ್ಲರ್ಕ್ ನಿಧಾನಕ್ಕೆ ಅವ್ರ ಜೊತೆಗೆ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಏನಂತ ಹೇಳಿ, ನೀವು ನಮ್ಮ ಸಾಹೇಬ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಿಮ್ಗೆ ಏನಾದ್ರೂ ಮಾಡ್ಕೊಡ್ಬಹುದು ಎನ್ನುವ ರೀತಿಯಲ್ಲಿ. ಆಗ ಅರ್ಜಿದಾರನಿಗೆ ಅದು ಅರ್ಥ ಆಗೋದಿಲ್ಲ. ಪೊಲೀಸ್ ಸ್ಟೇಷನ್ ಅಲ್ಲಾಗ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಸಾಹೇಬ್ರನ್ನ ನೋಡ್ಕೊಳ್ಳೋದು ಅಂದ್ರೆ ಸರ್ಕಾರಿ ಇಲಾಖೆಗಳಲ್ಲಿ ತಕ್ಷಣಕ್ಕೆ ಎಲ್ರಿಗೂ ಕೂಡ ಅರ್ಥ ಆಗ್ಬಿಡುತ್ತೆ, ಕೈ ಬಿಸಿ ಮಾಡಬೇಕು ಅಥವಾ ಲಂಚ ಕೊಡಬೇಕು ಅಂತ ಹೇಳಿ. ಆದ್ರೆ ಕೋರ್ಟ್ನಲ್ಲಿ ಸಾಹೇಬ್ರನ್ನ ನೀವು ನೋಡ್ಕೊಂಡ್ರೆ ಅಥವಾ ಚೆನ್ನಾಗಿ ನೋಡ್ಕೊಂಡ್ರೆ ನಿಮಗೆ ಏನ್ ಮಾಡ್ಬೇಕು ಮಾಡ್ಕೊಡ್ತೀವಿ ಅಂದಾಗ ದೂರುದಾರನಿಗೆ ಅರ್ಥ ಆಗೋದಿಲ್ಲ, ಇಲ್ಲಿ ಯಾವ ಸಾಹೇಬ್ರನ್ನ ನೋಡ್ಕೊಳ್ಬೇಕು, ಇಲ್ಲಿ ನಾನು ಯಾರಿಗೆ ಲಂಚ ಕೊಡಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗಿಲ್ಲ. ಆಗ ಹಂಗಂದ್ರೆ ಏನು ಎನ್ನುವ ರೀತಿಯಲ್ಲಿ ಅವರು ಮತ್ತೊಮ್ಮೆ ಮರುಪ್ರಶ್ನೆಯನ್ನು ಹಾಕ್ತಾರೆ. ಆಗ ಕ್ಲರ್ಕ್ ಹೇಳ್ತಾರೆ, ನಮ್ಮ ಜಡ್ಜ್ ಇದಾರಲ್ಲ, ಅವರಿಗೆ ನೀವು 25 ಲಕ್ಷ ರೂಪಾಯಿ ಹಣವನ್ನ ಕೊಟ್ರೆ ನಿಮ್ಮ ಪರವಾಗಿ ತೀರ್ಪು ಬರುತ್ತೆ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಆಗ ಆ ವ್ಯಕ್ತಿ ನಿರಾಕರಿಸ್ತಾರಿಲ್ಲ, ನಾನು ಲಂಚ ಕೊಡೋದಕ್ಕೆ ರೆಡಿ ಇಲ್ಲ, ಈಗಾಗಲೇ ನಾನು ಸಾಕಷ್ಟು ಸಫರ್ ಆಗಿದ್ದೇನೆ, ಸಾಕಷ್ಟು ಕಳ್ಕೊಂಡು ಬಿಟ್ಟಿದ್ದೇನೆ ಎನ್ನುವಂಥ ರೀತಿಯಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ನಾನು ನ್ಯಾಯದ ರೀತಿಯಲ್ಲಿ ಹೋರಾಟವನ್ನ ಮಾಡ್ತೀನಿ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ಆಗ ಕ್ಲರ್ಕ್ ಮತ್ತೊಮ್ಮೆ ಹೇಳ್ತಾರಂತೆ, ಹಾಗಾದ್ರೆ ಮುಂದೆ ನಿಮ್ ಪರವಾಗಿ ತೀರ್ಪು ಬಂದಿಲ್ಲ ಅಂತೇಳಿ ನೀವು ಕಣ್ಣೀರು ಹಾಕಿದ್ರೆ ಪ್ರಯೋಜನ ಇಲ್ಲ, ಅಥವಾ ಕಣ್ಣೀರು ಹಾಕಿದ್ರೆ ನಾವೇನು ಮಾಡಕ್ ಸಾಧ್ಯ ಆಗೋದಿಲ್ಲ ಅಂತೇಳಿ. ಅಂದ್ರೆ ಇನ್ನಷ್ಟು ಮನವೊಲಿಸುವಂತ ಪ್ರಯತ್ನ, ಜೊತೆ ಜೊತೆಗೆ ಬೆದರಿಕೆ ಅಥವಾ ಅವ್ರನ್ನ ಹೆದರಿಸುವಂತ ಕೆಲಸ. ನೀವು ಲಂಚ ಕೊಟ್ಟಿಲ್ಲ ಅಂದ್ರೆ ನಿಮ್ ವಿರುದ್ಧವಾಗಿ ತೀರ್ಪು ಬರುತ್ತೆ ಅಂತ ಹೆದರಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಆಗ ವ್ಯಕ್ತಿ ಇಲ್ಲ ನನ್ಗಾಗಲ್ಲ ಅಂತ ಹೇಳಿ ಅಲ್ಲಿಂದ ವಾಪಸ್ ಹೋಗ್ಬಿಡ್ತಾರೆ. ಅದಾದ ಬಳಿಕ ಕ್ಲರ್ಕ್ ಬಿಡೋದಿಲ್ಲ, ಮತ್ತೆ ಫೋನ್ ಮಾಡ್ತಾರೆ, ಯಾವುದೊಂದು ಕೆಫೆಯಲ್ಲಿ ಭೇಟಿ ಆಗೋದಕ್ಕೆ ಹೇಳ್ತಾರೆ, ಅಲ್ಲೂ ಕೂಡ ಮಾತುಕತೆ ನಡೆಸ್ತಾರೆ. 25 ಲಕ್ಷ ಆಗಲ್ಲ ಅಂದಾಗ ಆಯ್ತು 15 ಲಕ್ಷ ಕೊಡಿ ಅನ್ನೋ ರೀತಿಯಲ್ಲಿ ಡಿಮ್ಯಾಂಡ್ ಮಾಡ್ತಾರೆ. ಅದಕ್ಕೂ ಕೂಡ ಆಗಲ್ಲ ಅಂತ ಹೇಳಿ ಆ ವ್ಯಕ್ತಿ ಹೊರಟೋಗ್ಬಿಡ್ತಾರೆ. ಅದಾದ ಬಳಿಕ ಮತ್ತೆ ಮತ್ತೆ ಫೋನ್ ಮಾಡಿ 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 ಮತ್ತೆ ಮತ್ತೆ ಹೇಳ್ತಿರ್ತಾರಂತೆ. ಯಾವಾಗ ಈ ಹೆದರಿಕೆ ಬೆದರಿಕೆ ಎಲ್ಲವೂ ಕೂಡ ಜಾಸ್ತಿ ಆಗುತ್ತೆ, ಅವರ ಸ್ನೇಹಿತರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡಿ ಅದಾದ ಬಳಿಕ ಆಂಟಿ ಕರಪ್ಷನ್ ಬ್ಯೂರೋ ಮುಂಬೈನಲ್ಲಿ ACB ಈಗಲೂ ಕೂಡ ಇದೆ, ಆ ACBಗೆ ಹೋಗಿ ಅವರು ಕಂಪ್ಲೇಂಟ್ ಅನ್ನ ಕೊಡ್ತಾರೆ, ನನಗೆ ಈ ರೀತಿಯಾಗಿ ಹೆದರಿಸ್ತಾ ಇದ್ದಾರೆ ಅಥವಾ ಬೆದರಿಕೆಯನ್ನು ಹಾಕ್ತಿದ್ದಾರೆ ಅಂತ ಹೇಳಿ. ಆಗ ACB ಅಧಿಕಾರಿಗಳು ಹೇಳ್ತಾರೆ, ನಾವು ರೆಡ್ ಹ್ಯಾಂಡ್ ಆಗಿ ಹಿಡಿದ್ರೆ ಮಾತ್ರ ಈ ಪ್ರಕರಣದ ತೀವ್ರತೆ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಇಲ್ಲಿ ಆರೋಪಿ ಸ್ಥಾನದಲ್ಲಿ ಇರುವಂತವ್ರು ಜಡ್ಜ್, ಅಂದ್ರೆ ಬಹಳ ಪ್ರಮುಖ ಹುದ್ದೆಯಲ್ಲಿ ಇರುವಂತವ್ರು, ಹೀಗಾಗಿ ನಾವು ಸರಿಯಾದ ರೀತಿಯಲ್ಲಿ ಸಾಕ್ಷ್ಯನ ಸಂಗ್ರಹಿಸಬೇಕು ಅಂತ ಹೇಳಿ ACB ಅಧಿಕಾರಿಗಳೇ ಟ್ರಾಪ್ಗೆ ಅಥವಾ ಆ ಬಲೆಗೆ ಬೀಳ್ಸೋದಕ್ಕೆ ಒಂದು ನೀಟಾಗಿ ಪ್ಲಾನ್ ಅನ್ನ ಮಾಡ್ತಾರೆ. ಆ ದೂರುದಾರ ವ್ಯಕ್ತಿಗೆ ಹೇಳ್ತಾರೆ, ನೀವು ಕ್ಲರ್ಕ್ಗೆ ಈಗ ಫೋನ್ ಮಾಡಿ ಅಂತ ಹೇಳಿ. ಫೋನ್ ಮಾಡಿದ ಸಂದರ್ಭದಲ್ಲಿ ACB ಅಧಿಕಾರಿಗಳ ಎದುರುಗಡೆನೆ ಆ ಕಡೆಯಿಂದ ವ್ಯಕ್ತಿ ಕ್ಲರ್ಕ್ ಹೇಳ್ತಾನೆ, ನಮಗೆ 15 ಲಕ್ಷ ಬೇಕು, ಇಂಥ ಜಾಗಕ್ಕೆ ಬನ್ನಿ, ಅಲ್ಲಿ ನೀವು ಹಣವನ್ನ ಕೊಡಿ ಅಂತ ಹೇಳಿ. ಅದೇ ಪ್ರಕಾರವಾಗಿ ACB ಅಧಿಕಾರಿಗಳ ಜೊತೆಗೆ ದೂರುದಾರ ವ್ಯಕ್ತಿ ಒಂದು ಪ್ಲೇಸ್ಗೆ ಹೋಗಿ 15 ಲಕ್ಷ ರೂಪಾಯಿ ಲಂಚವನ್ನ ಕೊಡುವಂತ ಸಂದರ್ಭದಲ್ಲಿ ಕ್ಲರ್ಕ್ ಅನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯಲಾಗುತ್ತೆ. ರೆಡ್ ಹ್ಯಾಂಡ್ ಆಗಿ ಹಿಡಿತಾ ಇದ್ದ ಹಾಗೆ ಕ್ಲರ್ಕ್ ಜೋರಾಗಿ ಬಾಯ್ ಬಡ್ಕೊಳಕ್ ಶುರು ಮಾಡ್ಕೊಳ್ತಾನೆ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ಜಡ್ಜ್ ಹೇಳಿದ್ರು ajazuddin kazi, ಆ ಕಾರಣಕ್ಕಾಗಿ ನಾನು ಬಂದಿದ್ದೇನೆ, ಇದಕ್ಕೂ ನನಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ, ನನಗೆ ಒಂದಷ್ಟು ಕಮಿಷನ್ ಸಿಗುತ್ತೆ ಹೊರತಾಗಿ ಎಲ್ಲ ಹಣವೂ ಕೂಡ ಜಡ್ಜ್ಗೆ ಹೋಗುತ್ತೆ ಅಂತ ಹೇಳಿ. ಆಗಲೂ ಕೂಡ ACB ಅಧಿಕಾರಿಗಳು ಜಡ್ಜ್ ಮೇಲೆ ಆರೋಪ ಮಾಡಿದ ತಕ್ಷಣ ಅದನ್ನ ನಂಬೋದಿಕ್ಕೆ ಸಾಧ್ಯ ಆಗತ್ತಾ ಅಥವಾ ಮುಂದಿನ ಕಾನೂನು ಪ್ರಕ್ರಿಯೆ ನಡೆಸೋದಕ್ಕೆ ಸಾಧ್ಯ ಆಗತ್ತಾ? ಇಲ್ಲ, ಅಲ್ಲೂ ಕೂಡ ಸರಿಯಾದಂತ ಸಾಕ್ಷಿಯನ್ನ ಸಂಗ್ರಹಿಸಬೇಕಾಗಿರುತ್ತೆ. ಹೀಗಾಗಿ ಕ್ಲರ್ಕ್ಗೆ ಹೇಳ್ತಾರೆ, ಈಗಲೇ ನೀನು ಜಡ್ಜ್ಗೆ ಫೋನ್ ಮಾಡು ಅಂತ ಹೇಳಿ. ಆಗ ಕ್ಲರ್ಕ್ ವಾಟ್ಸಪ್ ಕಾಲ್ ಮಾಡಿದ ಸಂದರ್ಭದಲ್ಲಿ ಜಡ್ಜ್ ಕಡೆಯಿಂದ ಉತ್ತರ ಬರುತ್ತೆ, ಕಲೆಕ್ಟ್ ಮಾಡ್ದ್ಯಾ ಲಂಚಾನ, ಕಲೆಕ್ಟ್ ಮಾಡಿದ್ರೆ ನಾಳೆ ನನಗೆ ತಂದು ಕೊಡು ಎನ್ನುವ ರೀತಿಯಲ್ಲಿ ACB ಅಧಿಕಾರಿಗಳಿಗೆ ಅಲ್ಲಿ ಮೊದಲ ಸಾಕ್ಷಿ ಸಿಕ್ಕ ರೀತಿಯಲ್ಲಿ ಆಗತ್ತೆ. ಅದಾದ ಬಳಿಕ ಅಷ್ಟಕ್ಕೆ ಅಂದ್ರೆ ಇನ್ನೊಂದಷ್ಟು ಸಾಕ್ಷಿ, ಬಲವಾದ ಸಾಕ್ಷಿಗಳೆಲ್ಲವೂ ಕೂಡ ಬೇಕಿತ್ತಲ್ಲ, ಹೀಗಾಗಿ ಕ್ಲರ್ಕ್ಗೆ ಹೇಳ್ತಾರೆ, ನೀನು ಮತ್ತೊಮ್ಮೆ ಮೆಸೇಜ್ ಮಾಡು ಎನ್ನುವ ರೀತಿಯಲ್ಲಿ. ಆ ಕಡೆಯಿಂದ ಜಡ್ಜ್ ಕಡೆಯಿಂದಲೂ ಕೂಡ ಉತ್ತರ ಬರುತ್ತೆ, ನನಗೆ ನಾಳೆ ಇಂಥ ಪ್ಲೇಸಿಗೆ ಅಥವಾ ನನ್ನ ಮನೆ ಹತ್ರ ಈ ಹಣವನ್ನು ತೆಗೆದುಕೊಂಡು ಬಾ ಅಂತ ಹೇಳಿ. ಅದಾದ ಬಳಿಕ ಇನ್ನೂ ಮಜಾ ಅಂದ್ರೆ, ಈ ಕ್ಲರ್ಕ್ ಅನ್ನೇ ACB ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಆತ ಜೈಲಿನಲ್ಲಿ ಪೊಲೀಸರ ಕಸ್ಟಡಿಯಲ್ಲಿರ್ತಾನೆ. ಆತನ ಫೋನನ್ನ ACB ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿರ್ತಾರೆ. ಆ ಕಡೆ ಜಡ್ಜ್ ಕಡೆಯಿಂದ ಮಾರನೇ ದಿನ ಏನ್ ಮಾಡ್ತಾರೆ ಜಡ್ಜು, ಈ ಕ್ಲರ್ಕ್ ಅರೆಸ್ಟ್ ಆದಂತ ವಿಚಾರ ಜಡ್ಜ್ ಗೊತ್ತೇ ಇಲ್ಲ. ಹೀಗಾಗಿ ಜಡ್ಜ್ ಕಡೆಯಿಂದ ಬ್ಯಾಕ್ ಟು ಬ್ಯಾಕ್ ಮೆಸೇಜ್ ಬರ್ತಾನೆ ಇದೆ ಕ್ಲರ್ಕ್ಗೆ. ಅದು ನೋಡ್ತಾ ಇರೋರು ಕ್ಲರ್ಕ್ ಅಲ್ಲ, ACB ಅಧಿಕಾರಿಗಳು. ನನ್ನ ಹಣ ಎಲ್ಲಿ, ನೀನು ತಗೊಂಡು ಓಡೋಗ್ಬಿಟ್ಟೆ ಏನ್ ಕತೆ, ನನ್ನ ನಂಬಿಕೆ ಮೋಸ ಮಾಡಿಬಿಟ್ಟೆ ಏನ್ ಕತೆ, ನನ್ನ ಹಣ ತಂದು ಕೊಡು ಅಂತೇಳಿ back to back back to back message judge ಕಡೆಯಿಂದ ಬರೋದಕ್ಕೆ ಶುರುವಾಗುತ್ತೆ. ಅಲ್ಲಿಗೆ ಜಡ್ಜ್ ನೀಟಾಗಿ ಲಾಕ್ ಆದ ರೀತಿಯಲ್ಲಿ ಆಗುತ್ತೆ. ACB ಅಧಿಕಾರಿಗಳಿಗೆ ಬೇಕಾದಂತ ಎಲ್ಲ ಸಾಕ್ಷಿಯು ಕೂಡ ಸಂಗ್ರಹ ಆಗುತ್ತೆ. ಇದು ಪ್ರಕರಣ. ಅದಾದ ಬಳಿಕ ಜಡ್ಜ್ಗೆ ಹೇಗೋ ವಿಚಾರ ಗೊತ್ತಾಗುತ್ತೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲರ್ಕ್ ಅನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಅಂತೇಳಿ ಕ್ಲರ್ಕ್ ಅನ್ನ ಸದ್ಯ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ 14 ದಿನಗಳ ಕಾಲ. ನಾಳೆನೋ ಅಥವಾ ನಾಡಿದ್ದು ಬೇಲರ್ಜಿ ವಿಚಾರಣೆಗೂ ಕೂಡ ಬರ್ತಾ ಇದೆ. ಅವತ್ತು ಏನಾಗುತ್ತೆ ಕೋರ್ಟ್ನಲ್ಲಿ ಅನ್ನೋದು ಬಹಳ ಕುತೂಹಲವನ್ನು ಮೂಡಿಸಿದೆ. ಇದು ಒಂದು ಕಡೆಯಿಂದ ಆದ್ರೆ, ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ತಕ್ಷಣವೇ ACB ಅಧಿಕಾರಿಗಳು ಏನು ಮಾಡಿದ್ರು, ಜಡ್ಜ್ ಮನೆಗೆ ರೇಡ್ ಮಾಡ್ತಾರೆ. ರೇಡ್ ಮಾಡಿದ ಸಂದರ್ಭದಲ್ಲಿ ಜಡ್ಜ್ ಮನೆಯಲ್ಲಿ ಇರಲಿಲ್ಲ. ಹೀಗಾಗಿ ಆ ಮನೆಯನ್ನ ಈಗಾಗಲೇ ಸೀಲ್ ಮಾಡಲಾಗಿದೆ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಜಡ್ಜ್ ಅನ್ನ ಇಲ್ಲಿಯವರೆಗೂ ಕೂಡ ವಶಕ್ಕೆ ತೆಗೆದುಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಅವರು ನ್ಯಾಯಾಧೀಶರಾಗಿರುವ ಕಾರಣಕ್ಕಾಗಿ ಹೇಗೆ ತಪ್ಪಿಸ್ಕೋಬೇಕು, ಹೇಗೆ ಅಪ್ಸ್ಕಂಡ್ ಆಗಬೇಕು ಅದೆಲ್ಲವೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಸದ್ಯ ACB ಅಧಿಕಾರಿಗಳಿಗೆ ಹೆದರಿ ನ್ಯಾಯಾಧೀಶರೇ ಓಡಿ ಹೋಗಿದ್ದಾರೆ ಅಥವಾ ತಲೆಮರೆಸಿಕೊಂಡಿದ್ದಾರೆ. ಸದ್ಯ ACB ಅಧಿಕಾರಿಗಳು ಜಡ್ಜ್ಗೋಸ್ಕರ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಈಗ ಸಹಜವಾಗಿ ಮೂಡುವಂತ ಪ್ರಶ್ನೆ ಅಂದ್ರೆ, ಇಂಥ ಮಾತನ್ನು ಹೇಳಬಾರ್ದು, ಆದ್ರೆ ಹೇಳಲೇಬೇಕಾಗತ್ತೆ. ಇಂಥವ್ರು ಅದೆಷ್ಟು ಜನ ಇದ್ದಾರೋ ಗೊತ್ತಿಲ್ಲ. ಈ ರೀತಿಯಾದಂಥ ಅನುಭವ ನಿಮ್ಮಲ್ಲಿ ಅದೆಷ್ಟು ಜನಕ್ಕಾಗಿದೆಯೋ ಗೊತ್ತಿಲ್ಲ. ನಿಮಗೆ ಕೋರ್ಟ್ನಲ್ಲಿ ಅಥವಾ ಜಡ್ಜ್ಗಳ ಕಡೆಯಿಂದ ಇಂಥ ಅನುಭವ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಒಂದಷ್ಟು ಜನಕ್ಕೆ ಗೊತ್ತಾಗ್ಲಿ ವಿಚಾರಗಳೆಲ್ಲವೂ ಕೂಡ. ಈ ರೀತಿಯಾಗಿ ಕೆಳಹಂತದ ನ್ಯಾಯಾಲಯಗಳಲ್ಲಿ ಅಥವಾ ಅದಕ್ಕಿಂತ ಉನ್ನತ ಹಂತ ನ್ಯಾಯಾಲಯಗಳಲ್ಲೂ ಕೂಡ ಇಂಥದ್ದು ಎಷ್ಟು ನಡೀತಾ ಇದೆಯೋ, ಎಷ್ಟು ಜನರಿಗೆ ಇಂಥ ಅನುಭವ ಆಗಿದೆಯೋ, ಅವರ ಲಂಚಬಾಕತನದಿಂದ ಅವರ ಭ್ರಷ್ಟಾಚಾರದಿಂದಾಗಿ ಅದೆಷ್ಟು ಜನ ಇವತ್ತು ಪರಿತಪಿಸುವಂತ ಪರಿಸ್ಥಿತಿ ಎದುರಾಗಿದೆಯೋ ಗೊತ್ತಿಲ್ಲ. ಈಗ ಈ ಜಡ್ಜ್ ಇಲ್ಲಿವರೆಗೆ ಯಾವ್ಯಾವ ತೀರ್ಪನ್ನ ಕೊಟ್ಟಿದ್ರು ಅದನ್ನ ತುಂಬಾ ಗಂಭೀರವಾಗಿ ಅವಲೋಕಿಸುವಂತ ಪರಿಸ್ಥಿತಿ ಸೃಷ್ಟಿಯಾಗಬಿಟ್ಟಿದೆ. ಎಷ್ಟು ಪ್ರಕರಣಗಳಲ್ಲಿ ಈ ರೀತಿಯಾಗಿ ಹಣವನ್ನ ತೆಗೆದುಕೊಂಡು ಬೇಕಾದ ರೀತಿಯಲ್ಲಿ ತೀರ್ಪನ್ನ ಕೊಟ್ಟಿದ್ರು ಎನ್ನುವಂಥ ಪ್ರಶ್ನೆ ಸಹಜವಾಗಿ ಇದೀಗ ಉದ್ಭವ ಆಗ್ತಾ ಇದೆ. ಹೀಗಾಗಬಿಟ್ರೆ ಕತೆ ಏನ್ ಹೇಳಿ? ಅವ್ರ ಸಂಬಳ ಏನು ಕಡಿಮೆ ಇರೋದಿಲ್ಲ ಕೆಳಹಂತದ ನ್ಯಾಯಾಧೀಶರಿಗೆ. ಅವರ ಆರಂಭಿಕ ಸಂಬಳವೇ 1.5 ಲಕ್ಷ ಇರುತ್ತೆ. ಅದಾದ ಬಳಿಕ ಲಕ್ಷ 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 ಅಂತೇಳಿ ಒಳ್ಳೆ ಸಂಬಳನೇ ಬರ್ತಾ ಇರುತ್ತೆ. ಇಷ್ಟು ಸಂಬಳ ಬರುವ ಸಂದರ್ಭದಲ್ಲಿ, ಅಂತ ಉನ್ನತ ಹುದ್ದೆಯಲ್ಲಿದ್ದಾಗ ಅಥವಾ ಗೌರವ ಸಿಗುವಂತ ಪ್ಲೇಸ್ನಲ್ಲಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಈ ಜನಸಾಮಾನ್ಯರ ಬಳಿ ಲಂಚಕ್ಕೋಸ್ಕರ ಬಾಯಿ ಬಿಡ್ತಾರೆ, ಲಂಚಕ್ಕೋಸ್ಕರ ಒದ್ದ ಈ ರೀತಿ ಮಾಡ್ತಾರೆ ಅಂದ್ರೆ ಏನು ಹೇಳಬೇಕು ಹೇಳಿ? ವ್ಯವಸ್ಥೆಯಲ್ಲಿ ಯಾರು ನಂಬೋದಿಕ್ಕೆ ಸಾಧ್ಯ? ಎಲ್ಲ ಕಡೆಗಳಲ್ಲೂ ಕೂಡ ನಾವು ನ್ಯಾಯವನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದಾಗ ಕೊನೆಯದಾಗಿ ನಂಬೋದು ಕೋರ್ಟನ್ನ. ಕೋರ್ಟ್ನಲ್ಲೇ ಇಂಥದ್ದೆಲ್ಲವೂ ಕೂಡ ಆಗೋದಕ್ಕೆ ಶುರುವಾಗ್ಬಿಟ್ರೆ ಇಡೀ ವ್ಯವಸ್ಥೆಯೇ ಒಂದು ರೀತಿಯಲ್ಲಿ ಬುಡ ಮೇಲಾದ ರೀತಿಯಲ್ಲಿ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.